ಭಗವಾನ್ ಶ್ರೀಕೃಷ್ಣ ಇತಿಹಾಸ. ಶ್ರೀಕೃಷ್ಣ ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ದೇವರುಗಳಲ್ಲಿ ಒಬ್ಬರು. ಅವರನ್ನು ವಿಷ್ಣುವಿನ ಎಂಟನೇ ಅವತಾರವೆಂದು ಪರಿಗಣಿಸಲಾಗುತ್ತದೆ. ಅವರ ಜೀವನ ಮತ್ತು ಬೋಧನೆಗಳು ಮಹಾಭಾರತ, ಭಾಗವತ ಪುರಾಣ ಮತ್ತು ಹರಿವಂಶದಂತಹ ಪವಿತ್ರ ಗ್ರಂಥಗಳಲ್ಲಿ ವಿವರಿಸಲ್ಪಟ್ಟಿವೆ. ಜನನ ಮತ್ತು ಬಾಲ್ಯ. ಕೃಷ್ಣನು ಮಥುರಾದ ಯಾದವ ಕುಲದ ರಾಜ ವಸುದೇವ ಮತ್ತು ದೇವಕಿಯ ಮಗನಾಗಿ ಜನಿಸಿದನು. ಅವರ ತಾಯಿ ದೇವಕಿಯ ಸಹೋದರನಾದ ಕ್ರೂರ ದೊರೆ ಕಂಸನು ದೇವಕಿಯ ಎಂಟನೇ ಮಗ ತನ್ನನ್ನು ಕೊಲ್ಲುವನು ಎಂಬ ದೈವವಾಣಿಯನ್ನು ಕೇಳಿ ದಂಪತಿಯನ್ನು ಸೆರೆಯಲ್ಲಿಟ್ಟನು. ಕೃಷ್ಣನು ಮಥುರಾದಲ್ಲಿ ಹುಟ್ಟಿದ ಕೂಡಲೇ ವಸುದೇವನು ಅವನನ್ನು ಯಮುನಾ ನದಿಯ ಮೂಲಕ ಗೋಕುಲಕ್ಕೆ ಕೊಂಡೊಯ್ದು ಅಲ್ಲಿ ನಂದ ಗೋಪಾಲ ಮತ್ತು ಯಶೋದೆಗೆ ಮಗುವಾಗಿ ನೀಡಿದನು. ಗೋಕುಲದಲ್ಲಿ ಕೃಷ್ಣನು ತನ್ನ ಬಾಲ್ಯವನ್ನು ಬೆಣ್ಣೆ ಕದಿಯುವ, ಗೋವುಗಳನ್ನು ಮೇಯಿಸುವ ಮತ್ತು ರಾಕ್ಷಸರನ್ನು ಸಂಹರಿಸುವ ಮೂಲಕ ಕಳೆದನು. ಪೂತನಿ, ಬಕಾಸುರ, ಅಘಾಸುರ ಮುಂತಾದ ಹಲವು ರಾಕ್ಷಸರನ್ನು ಕೊಂದನು. ಅವನ ಬಾಲ್ಯದ ಲೀಲೆಗಳಲ್ಲಿ ಕಾಳಿಂಗ ಸರ್ಪವನ್ನು ಮರ್ದಿಸಿದ್ದು ಮತ್ತು ಗೋವರ್ಧನಗಿರಿಯನ್ನು ಬೆರಳಿನಲ್ಲಿ ಎತ್ತಿ ಜನರನ್ನು ರಕ್ಷಿಸಿದ್ದು ಪ್ರಮುಖವಾಗಿವೆ. ಯೌವನ ಮತ್ತು ಮಥುರಾ ಜೀವನ. ಕೃಷ್ಣನು ತನ್ನ ಚಿಕ್ಕಪ್ಪ ಕಂಸನನ್ನು ಕೊಲ್ಲಲು ಮಥುರಾಕ್ಕೆ ಮರಳಿದನು. ಕಂಸನನ್ನು ವಧಿಸಿ ಅವನ ತಂದೆ ಉಗ್ರಸೇನನನ್ನು ಮಥುರಾದ ಸಿಂಹಾಸನದ ಮೇಲೆ ಕೂರಿಸಿದನು. ನಂತರ ಅವನು ದ್ವಾರಕೆಯನ್ನು ಗುಜರಾತ್ನಲ್ಲಿ ನಿರ್ಮಿಸಿ ಅದನ್ನು ತನ್ನ ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ರುಕ್ಮಿಣಿ, ಸತ್ಯಭಾಮ, ಜಾಂಬವತಿ ಸೇರಿದಂತೆ ಎಂಟು ಪ್ರಮುಖ ಪತ್ನಿಯರನ್ನು ಅಷ್ಟಭಾರ್ಯರು ಹೊಂದಿದ್ದನು. ಮಹಾಭಾರತದಲ್ಲಿ ಕೃಷ್ಣನ ಪಾತ್ರ. ಕೃಷ್ಣನ ಜೀವನದ ಅತ್ಯಂತ ಪ್ರಮುಖ ಭಾಗವೆಂದರೆ ಮಹಾಭಾರತ ಯುದ್ಧದಲ್ಲಿ ಅವನ ಪಾತ್ರ. ಅವನು ಪಾಂಡವರ, ವಿಶೇಷವಾಗಿ ಅರ್ಜುನನ ಮಾರ್ಗದರ್ಶಕ, ಸ್ನೇಹಿತ ಮತ್ತು ಸಾರಥಿಯಾಗಿದ್ದನು. ಕುರುಕ್ಷೇತ್ರ ಯುದ್ಧದ ಮೊದಲು ಅರ್ಜುನನು ಯುದ್ಧ ಮಾಡಲು ಹಿಂಜರಿದಾಗ ಕೃಷ್ಣನು ಅವನಿಗೆ ಭಗವದ್ಗೀತೆಯನ್ನು ಬೋಧಿಸಿದನು. ಭಗವದ್ಗೀತೆಯು ಕರ್ಮ, ಧರ್ಮ, ಭಕ್ತಿ ಮತ್ತು ಜ್ಞಾನದ ಬಗ್ಗೆ ಆಳವಾದ ತಾತ್ವಿಕ ಬೋಧನೆಗಳನ್ನು ಒಳಗೊಂಡಿದೆ. ಅವನು ನಿಶಸ್ತ್ರನಾಗಿ ಯುದ್ಧದಲ್ಲಿ ಭಾಗವಹಿಸಿದರೂ ತನ್ನ ರಾಜತಾಂತ್ರಿಕತೆ ಮತ್ತು ಮಾರ್ಗದರ್ಶನದ ಮೂಲಕ ಪಾಂಡವರ ವಿಜಯಕ್ಕೆ ಕಾರಣನಾದನು. ಅಂತ್ಯ. ಮಹಾಭಾರತ ಯುದ್ಧದ ನಂತರ ಯಾದವರ ಆಂತರಿಕ ಕಲಹದಿಂದಾಗಿ ಅವನ ಸಾಮ್ರಾಜ್ಯವು ಅವನತಿ ಹೊಂದಿತು. ಒಂದು ದಿನ ಕೃಷ್ಣನು ಕಾಡಿನಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಒಬ್ಬ ಬೇಡನು ಅವನ ಪಾದವನ್ನು ಜಿಂಕೆ ಎಂದು ತಪ್ಪಾಗಿ ತಿಳಿದು ಬಾಣದಿಂದ ಹೊಡೆದನು. ಈ ಘಟನೆಯ ನಂತರ ಕೃಷ್ಣನು ತನ್ನ ಮಾನವ ರೂಪವನ್ನು ತ್ಯಜಿಸಿ ಸ್ವರ್ಗಕ್ಕೆ ಹಿಂತಿರುಗಿದನು ಎಂದು ನಂಬಲಾಗಿದೆ. ಕೃಷ್ಣನ ಸಂದೇಶ ಮತ್ತು ಮಹತ್ವ. ಶ್ರೀಕೃಷ್ಣನು ಕೇವಲ ರಾಜಕುಮಾರ ಅಥವಾ ಯೋಧನಾಗಿರಲಿಲ್ಲ, ಬದಲಿಗೆ ದೈವಿಕ ಜ್ಞಾನ ಮತ್ತು ಪ್ರೀತಿಯ ಸಾಕಾರವಾಗಿದ್ದನು. ಅವನ ಬೋಧನೆಗಳು ಮತ್ತು ಜೀವನವು ಮಾನವರಿಗೆ ಧರ್ಮ, ನೀತಿ ಮತ್ತು ಆಧ್ಯಾತ್ಮಿಕತೆಯ ಹಾದಿಯಲ್ಲಿ ನಡೆಯಲು ಮಾರ್ಗದರ್ಶನ ನೀಡುತ್ತದೆ. ಅವನನ್ನು ಪ್ರೀತಿ, ಕರುಣೆ, ಜ್ಞಾನ ಮತ್ತು ಪರಾಕ್ರಮದ ಸಂಕೇತವೆಂದು ಪೂಜಿಸಲಾಗುತ್ತದೆ. ಇಂದಿಗೂ ಕೃಷ್ಣ ಜನ್ಮಾಷ್ಟಮಿ ಮತ್ತು ಇತರ ಹಬ್ಬಗಳಲ್ಲಿ ಅವನನ್ನು ವಿಶ್ವಾದ್ಯಂತ ಭಕ್ತಿ ಶ್ರದ್ಧೆಗಳಿಂದ ಆಚರಿಸಲಾಗುತ್ತದೆ.